ಫುಲ್ಲು ಎದೆ ಬಲಗಡೆ ತೆಗ್ದಿದ್ರು. 2 ಸರಿ ಆಪ್ರೇಷನ್ ಆಯಿತು. 5-6 ವರ್ಷ ಏನಿರಲಿಲ್ಲ. ಆದರೆ ಗಂಟು ಬೆಳ್ಕೊಂತ ಇತ್ತು. ಮತ್ತೇನಾದರೂ ಎಫೆಕ್ಟಿವ್ ಆಗ್ಬೋದಲ್ಲ ಅಂತ. ಹೌದು, ನಮ್ಮ ತಂಗಿಗೆ ನಮ್ಮ ಅಣ್ಣನಿಗೆ ಇತ್ತು. ಮುಂಚೆಲಿ ಸ್ವಲ್ಪ ಭಯ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಈಗ ಒಂದು 2 ತಿಂಗಳ ಮುಂಚೆ ಬಂದು ನಮ್ಮ ಮಗ ಮೆಡಿಷನ್ ತಗೊಂಡೋಗಿದ್ರು. ಪರವಾಗಿಲ್ಲ, ಈಗ 2 ತಿಂಗಳಿಂದ ಸ್ವಲ್ಪ ನನಗೆ ಪರವಾಗಿಲ್ಲ ಅನ್ನಿಸ್ತು. ನಮಸ್ತೆ ಮೇಡಮ್, Chandramma ಅಂತ. ನಾವು ಚಿತ್ರದುರ್ಗದ ಹತ್ರ ಹಳ್ಳಿ ಆಡ್ನೂರ್ ಅಂತ. ಈಗ ಒಂದು 2 ತಿಂಗಳ ಮುಂಚೆ ಬಂದು ನಮ್ಮ ಮಗ ಮೆಡಿಷನ್ ತಗೊಂಡೋಗಿದ್ರು. ಇವಾಗ ನಾವು ಡಾಕ್ಟ್ರು ಪೆಟ್ ಸ್ಕ್ಯಾನ್ ಹೇಳಿದ್ರು. ಪೆಟ್ ಸ್ಕ್ಯಾನ್ ಮಾಡಿಸ್ಕೊಂಬಂದು ತೋರಿಸಿ ಮತ್ತೆ ಟ್ಯಾಬ್ಲೆಟ್ಸ್ ತಗೊಳಕ್ ಬಂದಿದ್ವಿ. ಪರವಾಗಿಲ್ಲ, ಈಗ 2 ತಿಂಗಳಿಂದ ಸ್ವಲ್ಪ ನಮಗೆ ಪರವಾಗಿಲ್ಲ ಅನ್ನಿಸ್ತು. ನಮಗೆ ಭಾಳ ವರ್ಷದ ಈಗ 18ನೇ ಇಸ್ವಿಯಾಗ ಆಪ್ರೇಷನ್ ಆಗಿತ್ತು. ಆಪ್ರೇಷನ್ ಆದ್ಮೇಲೆ 5-6 ವರ್ಷ ಏನಿರ್ಲಿಲ್ಲ. ಮತ್ತೆ ಆ ಥರ ಸ್ವಲ್ಪ ಗಂಟು ಕಾಣಿಸ್ಕೊಳ್ತು. ಗಂಟು ಕಾಣಿಸ್ಕೊಳ್ದಾಗಿಂದ ಇಲ್ಲಿ ನಾವು ಇದು ಯೂಟ್ಯೂಬಲ್ಲಿ ನೋಡ್ಕೊಂಡು ನಿರಂಜನ್ ದೇಶಪಾಂಡೆ ಇದ್ರಾಗ ನೋಡ್ಕೊಂಡು ನಾವು ಇಲ್ಲಿಗೆ ಬಂದ್ವಿ. ನನಗೆ ಗಂಟಿದೆ, ಕ್ಯಾನ್ಸರ್ ಗಂಟು ಅಂತ ಆಪ್ರೇಷನ್ ಬಲಗಡೆ ಎದೆ ತೆಗ್ದಿದ್ದಾರೆ. ಫುಲ್ಲು ಎದೆ ಬಲಗಡೆ ತೆಗ್ದಿದ್ರು. 2 ಸರಿ ಆಪ್ರೇಷನ್ ಆಯಿತು. 5-6 ವರ್ಷ ಏನಿರಲಿಲ್ಲ. ಇವಾಗ ಸ್ವಲ್ಪ ದಿನ ಆದಮೇಲೆ ಮತ್ತೆ ಗಂಟು ಕಾಣಿಸ್ಕೊಂತು. ಇಲ್ಲಿ ನಾವು ಆಪ್ರೇಷನ್ ಇಲ್ದೇನೆ ಇದಾಗ್ಬೋದು ಆಯುರ್ವೇದಿಕ ಮೆಡಿಷನ್ ತಗೊಂಡು ಅಂತ ಇಲ್ಲಿಗೆ ಬಂದ್ವಿ. ಆರಾಮಾಗಿದ್ವಿ, ನೋವೇನಿರ್ಲಿಲ್ಲ. ಆದರೆ ಗಂಟು ಬೆಳ್ಕೊಂತ ಇತ್ತು. ಮತ್ತೇನಾದರೂ ಎಫೆಕ್ಟಿವ್ ಆಗ್ಬೋದಲ್ಲ ಅಂತ ಬಂದ್ವಿ ನಾವು ಇಲ್ಲಿಗೆ. ಅಲ್ಲಿ 2 ವರ್ಷದಿಂದನೇ ಕಾಣಿಸ್ಕೊಂತು. ಸುಮ್ಮನೆ ಇದ್ವಿ ನೋಡೋಣ ಅಂತ. ಈಗೆಲ್ಲ ಇದು ನೋಡ್ಕೊಂಡ್ವಾ, ಆಪ್ರೇಷನ್ ಮಾಡ್ಸ್ಕೊಳಕ್ಕೆ ಭಯ ಆಗಿ ನಾವು ಇಲ್ಲಿಗೆ ಬಂದಿದ್ದು. ಹೌದು, ನಮ್ಮ ತಂಗಿಗೆ ನಮ್ಮ ಅಣ್ಣನಿಗೆ ಇತ್ತು. ಅದರಿಂದ ಅವ್ರಿಗೆ ಬೋನ್ಸ್ ಕ್ಯಾನ್ಸರ್ ಆಯಿತು ನಮ್ಮ ತಂಗಿಗೆ. ನಮ್ಮ ಅಣ್ಣನಿಗೂ ಕ್ಯಾನ್ಸರ್ ಇತ್ತು, ಕರುಳಿನ ಕ್ಯಾನ್ಸರು. ಅದಕ್ಕೆ ನನಗೆ ಗೊತ್ತಾತಲ್ಲ, ಆಪ್ರೇಷನ್ ಆಗಿ ಎಲ್ಲ ಇದಾದ್ಮೇಲೂ ಮತ್ತು ಕಂಟಿನ್ಯೂ ಆಗಿ ಬೆಳ್ಕಂತ ಅದ್ರ ಭಯ ಆಗಿ ಇಲ್ಲಿಗೆ ಬಂದ್ವಿ. ಪರವಾಗಿಲ್ಲ ಅನ್ಸಿದೆ. ಇಬ್ರು ಮಕ್ಳಿದ್ದಾರೆ, ಮಕ್ಳು ನೋಡ್ಕೊಂತಾರೆ. ಅಂದ್ರೆ ನಾ ಬಂದಿರಲಿಲ್ಲ, ಇವಾಗ್ಲೇ ಬಂದಿರೋದು. ನಮ್ಮ ಮಗ ಮೆಡಿಷನ್ ತಗೊಂಬಂದಿದ್ದ. ಮುಂಚೆಲಿ ಸ್ವಲ್ಪ ಭಯ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಅದೇ ಸ್ವಲ್ಪ ಸುಸ್ತು ಈ ಥರ ಏನು ಆಗೋದು ಏನು ಇಲ್ಲ. ಊಟ ಎಲ್ಲ ತಿಂತೀವಿ, ಓಡಾಡ್ತೀವಿ, ಆರಾಮಾಗಿದ್ದೀವಿ. ಇಲ್ಲ, ನೋವೇನಿಲ್ಲ. ಪೆಟ್ ಸ್ಕ್ಯಾನ್ ಮಾಡಿಸ್ಕೊಂಬಂದ್ವಿ. ಡಾಕ್ಟರ್ ಸ್ವಲ್ಪ ರಿಮೂವ್ ಆಗ್ತಿದೆ, ಮೆಡಿಷನ್ ತಗೊಳ್ಳಿ ಪರವಾಗಿಲ್ಲ ಅಂದರು. ತಗೊಂಡಿದ್ವಿ, ಮತ್ತೆ ಮೆಡಿಷನ್ ತಗೊಂಡ್ವಿ.